Okay, change of opinion ಅಂತ ಬರೋದಾದ್ರೆ ಆ, ತನೀಶ್ ಅವರು I think Varthur Santosh ಅವ್ರನ್ನ ಹೊರತಾಗಿ ಬಿಗ್ ಬಾಸ್ ಮನೆಗೆ ಬಂದಂತಹ ಪ್ರತಿಯೊಬ್ಬರ ಬಗ್ಗೆನೂ ಆಸ್ ಅನ್ ಆರ್ಟಿಸ್ಟ್ ಆಗೋ ಅಷ್ಟೋ ಇಷ್ಟೋ ಇನ್ಫಾರ್ಮೇಶನ್ ಅಷ್ಟು ಜನದ್ದು ಇತ್ತು ನಿಮಗೆ.
ಎಲ್ರದ್ದು ಇರ್ಲಿಲ್ಲ, ಒಂದಿಬ್ರು ಮೂರು ಜನದ್ದು ಇರ್ಲಿಲ್ಲ.
ಅದೇ ಒಂದಿಷ್ಟು ಜನದ್ದು ಇತ್ತು ಇ- ಇತ್ತು.
ಆ, ಹೌದು.
ಹೊರಗಡೆ ನಿಮಗೆ ಅವ್ರ ಬಗ್ಗೆ ಇದ್ದಂತಹ ಅಭಿಪ್ರಾಯ ಒಂದಾದ್ರೆ, ಒಳಗಡೆ ಬಂದಾಗ ಅವ್ರ ಜೊತೆ ಸಮಯ ಕಳೆದಾಗ ಆದಂತಹ ಒಪಿನಿಯನ್ ಬೇರೆ ಆಗಿರುತ್ತೆ.
ಆ, ವಿನಯ್ ಅಂತ ಹೇಳ್ಬೋದು.
ಆ ಥರ ಚೇಂಜಸ್ ಅನ್ನೋದಾದ್ರೆ ಯಾರ ಮೇಲೆ?
ಆ, ವಿನಯ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಅವ್ರು ನಂಗೆ ಪರಿಚಯ ಇದ್ರು, but he used to be too sweet. ತುಂಬ ಚೆನ್ನಾಗಿರ್ತಿದ್ರು. ಅಫ್ಕೋರ್ಸ್ ಆರ್ಟಿಸ್ಟ್ಗಳು ಗೊತ್ತಲ್ಲ, ಎದುರುಗಡೆ ಸಿಕ್ಕಾಗ ತುಂಬ ಚೆನ್ನಾಗಿ ಮಾತಾಡ್ತಿರ್ತೀವಿ.
ಶುಗರ್ ಕೋಟ್.
ಆ, ಅದು ತುಂಬ ಇರ್ತೈತೆ. And that is what we need in the daily life. ಅವರು ಅಂತಲ್ಲ, ನಾವು ಯಾರ ಜೊತೆ ಮಾತಾಡ್ಬೇಕಾದ್ರೂ ಏ ಇಷ್ಟ ಇಲ್ಲ ಹೋಗಲ್ಲ ಅಂತ ಹೇಳ್ಕೊಂಡು ಓಡಾಡಲ್ಲ ನಾವು. ತುಂಬ ಕಡಿಮೆ. ಅದು ಎಲ್ಲೋ ಜಗಳ ಆದಾಗ ಆ ಥರದ್ದು ಬರುತ್ತೆ ಅಷ್ಟೇ. ಆ್ಯಂಡ್ ತುಂಬ ದಿನಗಳನ್ನ ಕಳೆದಾಗ ಆ ಥರ ಬರ್ಬೋದು. ಬಟ್ ಅವರನ್ನ ಅಂದರೆ ಒಂದು is a very practical person ಅಂತ ಇತ್ತು ಮೈಂಡಲ್ಲಿ.
ಹ್ಮ್.
ಆ ಪ್ರೊವೋಕ್ ಮಾಡೋದು ನೋಡಿ, ಈ ಹುಡುಗಂಗೆ ಒಂಚೂರು ಕೆಟ್ಟ ಬುದ್ಧಿ ಜಾಸ್ತಿ ಇದೆಯಲ್ಲ ಅಂತ ಅನ್ಕೊಂಡ್ರೆ ಒಳಗಡೆ ಬದಲಾಗಿರೋದಿದೆ. ಬಟ್ ಏನಂತಂದರೆ ಹೋಗ್ತಾ ಅವ್ರೂ ಒಂಚೂರು ಆ, ಒಂದು ಜಾಗದಲ್ಲಿ ಹೇಗಿರಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ಕಾಮ್ ಡೌನ್ ಆದರು, ಪ್ರೊವೋಕ್ ಮಾಡೋದನ್ನ ಒಂಚೂರು ಕಡಿಮೆ ಮಾಡಿದ್ರು. ಆ್ಯಂಡ್ ಆ ಗೇಮ್ಗಳೂ ಹಾಗೆ ಇರ್ತಾ ಇತ್ತು. ಸೊ ನಮಗೂ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲರೂ ಒಂದೇ ಥರ ಇರಬೇಕು ಅಂತ ಅನ್ಕೊಳ್ಳೋದು ತಪ್ಪು. ಅವ್ರಿಗೂ ಎಮೋಷನ್ಸ್ ಇರುತ್ತೆ, ಅವ್ರಿಗೂ ಕೋಪ ಬರುತ್ತೆ, ಅವ್ರಿಗೂ ಬೇಜಾರಾಗುತ್ತೆ. Everything happens for a reason ಅಂತ. ಸೊ ಆ ಒಂದು ಒಪಿನಿಯನ್ ಒಂಚೂರು ಚೇಂಜ್ ಆಗಿತ್ತು, ಹೌದು. And I think he's a very nice gentleman. ಆಚೆ ಬಂದಾಗ ಇನ್ನೊಂಚೂರು ಚೆನ್ನಾಗೇ ಇರ್ತಾರೆ ಅಂತ ಅನ್ಸುತ್ತೆ. ಗೇಮ್ ಅಂತ ಬಂದಾಗ ಎಲ್ಲರೂ ಅವ್ರವ್ರ ಬುದ್ಧಿನ ತೋರಿಸ್ಲೇಬೇಕಾಗತ್ತೆ.
Okay, fine. ಇದೆಲ್ಲದ್ರ ಜೊತೆ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ನಮ್ರತ್ ಅವರು ನನ್ನ ಲೈಫಲ್ಲಿ ಇನ್ನೊಂದು ಸಲ ನಾನು ಇವ್ರನ್ನ ಮಾತಾಡ್ಸೋದೆಲ್ಲ ಕಾಂಟ್ಯಾಕ್ಟಲ್ಲೂ ಇರಲ್ಲ ಅಂತ ಹೇಳಿ ಇಷ್ಟ ಅಂತ ಅನ್ನೋ ವ್ಯಕ್ತಿ ಆದ್ರೆ ಯಾರು? ಬಿಗ್ ಬಾಸ್ ನೀವು ಯಾರ ಜೊತೆನಲ್ಲಿ ಕಾಂಟ್ಯಾಕ್ಟಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ ಬಿಗ್ ಬಾಸ್ನಲ್ಲಿ ಅಷ್ಟು ದಿನದ ಜೀವನ ಕಳೆದಾದ್ಮೇಲೆ?
ನಾನು ನಾನು ಯಾರು ನಾನು ಯಾರಿಗೆ ಹಕ್ಕೊಟ್ಟು ಬರಲಿಲ್ವೋ ಅವರು ನನಗೆ ಕಾಂಟ್ಯಾಕ್ಟಲ್ಲಿ ಇರೋದಲ್ಲ, ಅವ್ರ ಮುಖನೂ ಮತ್ತೆ ನೋಡೋದಕ್ಕೆ ಇಷ್ಟ ಇಲ್ಲ. ಸೊ ಈಗ ಫಿನಾಲೆ ಇರುತ್ತೆ, ನಾನು ಖಂಡಿತವಾಗ್ಲೂ ಹೋಗ್ತೀನಿ. ಆಸ್ ಅ ಕಂಟೆಸ್ಟೆಂಟ್ ಅವರು ಅವ್ರಿಗೆ ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಬಟ್ ಆಸ್ ಅ ಪರ್ಸನ್ ನನಗೆ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ಅಫ್ಕೋರ್ಸ್ ಇವಾಗ ಎಲ್ಲೋ ಒಂದು ಕಡೆ ಸಿಗ್ತೀವಿ, ಎದುರುಗಡೆ ನೋಡಿದಾಗ ಹಾಯ್ ಹಲೋ ಅಂತ ಹೇಳ್ಬೋದು, ಇಲ್ಲ ಅಂತ ಏನಿಲ್ಲ. ಆ, ಯಾಕಂದರೆ ಆರ್ಟಿಸ್ಟ್ ನಮ್ಮ ಲೈಫ್ ಹಂಗಿದೆ, ಆ, ಹೇಳ್ಬೋದು.
ಹೌದು.
ಬಟ್ ಮನಸ್ಸಿಂದ ನನಗೆ ನಿಜವಾಗ್ಲೂ ಅವ್ರನ್ನ ನೋಡೋಕೆ ಇಷ್ಟ ಇಲ್ಲ. ನನಗೆ ಒಂದು ವ್ಯಕ್ತಿ ಇಷ್ಟ ಇಲ್ಲ ಅಂತ ಒಂದ್ಸತಿ ತಲೆಯಲ್ಲಿ ಕೂತ್ಕೊಂಡ್ಬಿಡ್ತು ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ಆ್ಯಂಡ್ ಯಾಕಂತಂದರೆ ತುಂಬ ಮುಖಗಳನ್ನ ತೋರಿಸ್ಕೊಟ್ರು ಅವರು. ಅದಲ್ಲದೆ ಒಬ್ರನ್ನ ಕೆಳಗೆ ಹಾಕೋದನ್ನ ನಾನು ತುಂಬ ಹತ್ರದಲ್ಲಿ ನೋಡಿದ್ದೀನಿ. ಆ ಥರ ಒಂದು ಆ, ಬುದ್ಧಿನ ನನಗೆ ಆ, ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಆಗಲ್ಲ. ಮೇ ಬಿ ಅವ್ರು ನನಗೆ ಪರಿಚಯನೇ ಆಗಲಿಲ್ಲ ಅಂದ್ಕೊಂಡು ನಾನು ಇದ್ಬಿಡ್ತೀನಿ. So I don't want to keep any contact.
Okay.